ಹ್ಮ್ ಶಿವ ಪೂಜೆಲಿ ಕರಡಿ, ನಮ್ಮ ಪೂಜೆಲಿ ವಾಚ್ಮ್ಯಾನ್. ಒಳ್ಳೆ ತಲೆನೋವು. ಹ್ಮ್
ಹೆಡ್ಡೇಕಾ?
ಲೈಟಾಗಿ.
Don't worry, ನಾನು ಕಾಫಿ ಮಾಡ್ಕೊಡ್ತೀನಿ. ಕುಡ್ದಿದ ತಕ್ಷಣ ತಲೆನೋವು ಹಾರ್ ಹೋಗುತ್ತೆ.
ಹೇ, not bad yeah. Coffee ಎಲ್ಲ ಮಾಡ್ತೀಯಾ?
ಹ್ಞೂ, ಕಾಫಿ ಮಾತ್ರ ಮಾಡಕ್ ಗೊತ್ತು, ಬೇರೆ ಎಲ್ಲ ಮಾಡಕ್ ಬರಲ್ಲ.
ಏನು ಏನೇ ಹೇಳ್ತಿದ್ಯಾ?
ಹ್ಞೂ, ಬಾ ಹೇಳ್ತೀನಿ.
What you mean? ಹಾಂ, ಬೇರೆ ಏನೂ ಗೊತ್ತಿಲ್ವಾ? ನಾನು ಕಾಫಿ ಕುಡಿಯೋಕೆ ಬಂದೆ.
ಹ್ಞೂ, Okay, come.
Yeah, absolutely all set to come and join you. Let see what will happen in the kitchen. Hi.
Ashok, ನಾ ಆಗಲೇ ಹೇಳ್ದೆ ತಾನೆ ನೈಟ್ ನೋಡ್ಕೊಳ್ಳೋಣ ಅಂತ.
ಹೌದು, ಬೇರೆ ಏನೂ ಗೊತ್ತಿಲ್ಲ ಅಂದಿಯಲ್ಲ, ಏನೇ ಗೊತ್ತಿಲ್ಲ ನಿನಗೆ? ಹ್ಞೂ,
ಹೇಳಿದ್ರೆ ತಪ್ಪು ತಿಳ್ಕೊಳ್ಳಲ್ಲ ತಾನೆ?
ಇಲ್ಲ ಹೇಳು.
ನೀನು ಡೇಟಿಂಗ್ ಕರೆದೆ ನಾನು ಬಂದ್ಬಿಟ್ಟೆ, ಬಟ್ ಅದ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ.
ಹ್ಞೂ. ಹೇ, ಏನೇ ಹೇಳ್ತಿದ್ಯಾ?
ಹೌದು, ಆ ಸಬ್ಜೆಕ್ಟಲ್ಲಿ ಎಕ್ಸಾಮ್ ಇಟ್ಟರೆ ನಾನು ಖಂಡಿತ ಫೇಲ್ ಆಗ್ತೀನಿ.
ಹೇ ಯಾಶಿ, ಸುಮ್ಮನೆ ಸುಳ್ಳು ಹೇಳಬೇಡ.
ಹ್ಞೂ
ಈ ಟೆಂತು ಪಿ ಯು ಕಾಲೇಜೆಲ್ಲ ಮುಗಿಸ್ ಬಂದಿದ್ಯಾ? ನನಗೆ ಗೊತ್ತಿದ್ದಂಗೆ ಒಂದು ಕೆಟ್ಟ ಫಿಗರ್ನೂ ಬಿಡಲ್ಲ.
ಹ್ಞೂ
ಇನ್ನು ನಿನ್ನಂಥವ್ರನ್ನ ಚಾನ್ಸೇ ಇಲ್ಲ.
ನಮ್ಮ ಮನೇಲಿ ತುಂಬ ಸ್ಟ್ರಿಕ್ಟ್, ಗಂಡ್ಮಕ್ಳ ಜೊತೆ ಮಾತಾಡೋದಕ್ಕೂ ಬಿಡಲ್ಲ. ನಾನು ಅವಳು ಯಾವಾಗಲೂ ಸುತ್ತಾಡ್ತಿರ್ತೀವಿ. ಅವಳು ನಾನು ತುಂಬ ಕ್ಲೋಸ್.
ಓ, ಆ ಥರ ನಾನೇನು ಹೇಳಲೇ ಇಲ್ಲ.
ಹ್ಞೂ ಏಯ್, I kill you.
Please kill me, squeeze me, do whatever you want. At least ಒಂದು ಕಿಸ್ ಆದರೂ ಕೊಡ್ತೀನಿ.
ಏಯ್, ಯಾವಾಗ ನೋಡಿದ್ರು ಇದೇ ಮೂಡಲ್ಲಿರ್ತೀಯಾ?
What you mean ಯಾವಾಗಲೂ ಹೀಗೆ ಅಂದರೆ? Sweetheart, we are out on a date.
ಹ್ಞೂ
ಡೇಟಿಂಗಲ್ಲಿ ಒಂದು ಕಿಸ್ಸು ಕೊಡಲಿಲ್ಲ ಅಂದರೆ ಎಂಥ ಡೇಟ್ ಅದು?
ಸರಿ, ನೀ ಹೇಳೋದು ಕರೆಕ್ಟೇ.
ಅಫ್ಕೋರ್ಸ್.
ಹ್ಞೂ ಸರಿ. ಹ್ಞೂ
ಯಪ್, ನಮ್ಮಿಬ್ಬರಿಗೂ ಇದೇ ಮೊದಲನೇ kiss. Let's make it memorable. ತುಟಿಗೆ ಲಿಪ್ಸ್ಟಿಕ್ ಕೊಡ್ಲಾ please?
you want kiss or not?
I want I want.
ಹ್ಞೂ ಸರಿ. ಹ್ಞೂ
ಓಕೆ,
ಹ್ಞೂ
ಸರಿ ಸರಿ, ಕಮಾನ್ ಕಮಾನ್, ಬೇಗ ಬೇಗ.
ಹ್ಞೂ ಸರಿ ಹೋಗು.
ಈ ವಾಚ್ಮ್ಯಾನಿಗೆ ಬೇರೆ ಕೆಲಸ ಇಲ್ಲ ಅನ್ಸುತ್ತೆ, ಸುಮ್ಮನೆ ಡಿಸ್ಟರ್ಬ್ ಮಾಡಿಕೊಂಡು. ತೊಂದರೆ ಮಾಡಬಾರ್ದು ಅಂತ ತಾನೇ ದುಡ್ಡು ಕೊಟ್ಟು ಫ್ಯಾಮಿಲಿ ಜೊತೆ ಇರು ಅಂತ ಹೇಳಿದ್ದು. ಕೀ ಮರ್ತ್ಬಿಟ್ಟೆ, ಅದು ಮರ್ತ್ಬಿಟ್ಟೆ ಅಂತ ಬರ್ತಾ ಇದ್ದೀನಿ.
ಯಾರು ನೀವು?
ತಮ್ಮ ವಾಚ್ಮನ್ ಎಲ್ಲಿ?
ಇಲ್ಲಮ್ಮ, ಅವರು ಲೀವಲ್ಲಿದ್ದಾರೆ.
ಓ ಹಾಗಾ, ನೀನ್ ವಾಚ್ಮನ್ ಮಗನಾ?
ಹಲೋ, ನಾವು ಗೆಸ್ಟ್ ರೀ.
ಅ- ಅಯ್ಯೋ, ತಪ್ಪಾಗಿ ತಿಳ್ಕೊಬೇಡಪ್ಪ, ಗೊತ್ತಿಲ್ಲದೆ ಕೇಳ್ಬಿಟ್ಟೆ.
ಸರಿ
ವಾಚ್ಮ್ಯಾನು ಬಾಳೆ ದಿಂಡು ಕೇಳಿದ್ರು, ತಗೊಳಪ್ಪ, ಕೊಟ್ಬಿಡು.
ನೋಡಿ, ಅವ್ರು ನಾಳೆ ಬಂದ್ಬಿಡ್ತಾರೆ, ನೀವು ನಾಳೆ ತಂದ್ಕೊಡಿ ಹೋಗಿ ಪ್ಲೀಸ್.
ತಮ್ಮ, ನಮ್ಮನೆ ತುಂಬಾ ದೂರನಪ್ಪ, ಫ್ರಿಡ್ಜಲ್ಲಿ ಇಟ್ಟಿರು, ನಾನು ವಾಚ್ಮ್ಯಾನ್ಗೆ ಹೇಳ್ತೀನಿ.
ಲಾಕ್ ಮಾಡು. ವಾಚ್ಮ್ಯಾನ್ ಬಾಳೆದಿಂಡು, ನನ್ನ ಹಣೆ ಬರ ಇಲ್ಲ.
ನಾನು ಅವಾಗಲೇ ಹೇಳ್ದೆ ತಾನೆ ನೈಟ್ ನೋಡ್ಕೊಳ್ಳೋಣ ಅಂತ, ನೀನೇ ನನ್ನ ಮಾತು ಕೇಳಲಿಲ್ಲ. ಸರಿ ಬಿಡು, ತಲೆನೋವು ಅಂದ್ಯಲ್ಲ, ನಾನು ಹೋಗಿ ಕಾಫಿ ಮಾಡ್ಕೊಂಡು ಬರ್ತೀನಿ, ಸರಿನಾ?
ಹ್ಞೂ yeah
wait ಮಾಡು. ಹ್ಞೂ
thank you. It's quite a lovely sight ಅಲ್ವಾ?
Yeah, beautiful.
Well, it's as beautiful as you ಅಲ್ವಾ?
ಸರಿ, ಅದನ್ನೆಲ್ಲ ಆಮೇಲೆ ನೋಡ್ಕೊಳ್ಳೋಣ, ಫಸ್ಟ್ ಕಾಫಿ ಕುಡಿ.
ಹ್ಞೂ. ಹೇ, ಕಾಫಿ ಮಾಡಕ್ಕೆ ಬರೋ ನಿನಗೆ ಶುಗರ್ ಹಾಕ ಗೊತ್ತಿಲ್ವಾ?
ಹ್ಞೂ ಹಾಗ? ಇಲ್ಲ, ಹಾಕಿದ್ನಲ್ಲ, ಕುಡೀಲಿ.
ತಗೋ.
ಇದೆ.
ಇದೆಯಾ?
ಹೌದು,
ಹೌದು. ಅದೇಗೆ?
ಇದೆಲ್ಲ ಹಳೆ ಸೀನ್, ಹೊಸ್ದಾಗೇನಾದರೂ ಟ್ರೈ ಮಾಡು.
ಆ ಹೊಸದಾಗ?